ನಮಸ್ಕಾರ ವೀಕ್ಷಕರೇ, JV kitchen and ವ್ಲಾಗ್ಸಿಗೆ ಸ್ವಾಗತ. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಒಂದು ರೆಸಿಪಿಯನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಈ ಒಂದು ರೆಸಿಪಿ. ನೀವು ಚಪಾತಿ ದೋಸೆಗಂತೂ ಸೂಪರಾಗಿರುತ್ತೆ, ಹಾಗೇನೂ ತಿನ್ಬೋದು. ಈ ಮಕ್ಕಳಿಗಂತೂ ತುಂಬ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಈ ಒಂದು ರೆಸಿಪಿ ಹೆಸರು ಮಾವಿನ ಹಣ್ಣಿನ ಶ್ರೀಖಂಡ್ ಅಂತೇಳಿ ತುಂಬ ಜನಕ್ಕೆ ಗೊತ್ತಿರ್ಬೋದು. ತುಂಬ ಚೆನ್ನಾಗೂ ಟೇಸ್ಟು ಕೊಡುತ್ತೆ. ನಾನಿಲ್ಲಿ ಒಂದು 3 ಮಾವಿನ ಹಣ್ಣನ್ನು ತಗೊಂಡಿದ್ದೆ. ಇದರಲ್ಲಿ ಒಂದು ಮಾವಿನ ಹಣ್ಣಿನಿಂದ ನಾನು ಶ್ರೀಖಂಡನ್ನು ಮಾಡ್ಕೊಳ್ತೇನೆ. ಈಗ ತುಂಬ ಚೆನ್ನಾಗಿ ಹಣ್ಣಾಗಿರಬೇಕು ಮಾವಿನ ಹಣ್ಣು, ಸ್ವೀಟ್ ಆಗಿದ್ದಾಗಲೇ ಚೆನ್ನಾಗಿ ಬರುತ್ತೆ. ಮೊದಲಿಗೆ ನಾನು ಒಂದು ಬೌಲ್ ಮೊಸರನ್ನು ತೆಗೆದಿಟ್ಕೊಂಡಿದ್ದೆ. ತುಂಬ ಗಟ್ಟಿಯಾಗಿರುವಂಥ ಮೊಸರನ್ನೇ ತೆಕ್ಕೊಳ್ಬೇಕು ಇದಕ್ಕೆ. ಇದನ್ನು ಒಂದು ಬಟ್ಟೆಯಲ್ಲಿ, ತೆಳುವಾದ ಬಟ್ಟೆಯಲ್ಲಿ ಹಾಕಿಬಿಟ್ಟು ಇದನ್ನು ಕಟ್ಟಿ ಅದರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗೋ ತನಕ ಒಂದು 2-3 ಗಂಟೆ ಮೊದಲು ಇದನ್ನು ಕಟ್ಟಿ ಇಟ್ಕೊಳ್ಬೇಕು. ಚೆನ್ನಾಗಿ ಅದರಲ್ಲಿರುವ ನೀರೆಲ್ಲ ಬಸ್ತು ಹೋಗುತ್ತೆ ನೋಡಿ. ಈ ಥರ ತೆಳುವಾದ ಒಂದು ಬಟ್ಟೆಯನ್ನು ತಗೊಂಡಿದ್ದೆ, ಅದರಲ್ಲಿ ಹಾಕಿಬಿಟ್ಟು ಒಂದು 3-4 ಗಂಟೆ ಮೊದಲು ಇದನ್ನು ಕಟ್ಟಿ ಸೈಡಲ್ಲಿ ಇಟ್ಕೊಳ್ತೇನೆ. ಈಗ ನಾನು ಕಟ್ಟಿಬಿಟ್ಟು ಈ ಥರ ಒಂದು ಪಾತ್ರೆಯಲ್ಲಿ ಹಾಕಿ ಕೆಳಗಡೆ ಒಂದು ಬೋಗಣೆಯನ್ನು ಇಟ್ಟಿದ್ದೆ ನಾನು. ಅದರಲ್ಲಿರುವ ನೀರೆಲ್ಲ ಬಸ್ತು ಹೋಗುತ್ತೆ ನೋಡಿ. ಈ ಥರ ಇಟ್ಕೊಂಡು ಮೇಲ್ಗಡೆ ಹೀಗಿಟ್ಟು ಒಂದು ಭಾರವಾದಂಥ ಯಾವುದಾದ್ರೂ ಒಂದು ವಸ್ತುವನ್ನು ಅದರ ಮೇಲೆ ಇಟ್ಕೊಳ್ಬೇಕು. ಇದೊಂದು 2-3 ಗಂಟೆ ಮೊದಲೇ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಮಾಡಲಿಕ್ಕೆ. ತುಂಬ ಸುಲಭ ಈ ಒಂದು ಶ್ರೀಖಂಡ್ ಮಾಡೋದು. ನಾನಿಲ್ಲಿ ಒಂದು ಮಾವಿನ ಹಣ್ಣನ್ನು ತಗೊಂಡು ಮೇಲ್ಗಡೆ ಸಪ್ಪೆನೆಲ್ಲ ತೆಕ್ಕೊಂಡು ಅದರಲ್ಲಿರುವ ಪಲ್ಪನ್ನು ತೆಗೆದುಬಿಟ್ಟು ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೇನೆ. ಅದನ್ನ ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟು ಒಂದು 2 ಏಲಕ್ಕಿಯನ್ನು ಅದ್ರ ಮೇಲ್ಗಡೆ ಸಪ್ಪೆಯನ್ನು ತೆಗೆದುಬಿಟ್ಟು ಹಾಕ್ಕೊಳ್ತೇನೆ. ಈಗ ಹಾಕಿ ಒಂದು 2 ಸ್ಪೂನ್ ಆಗುವಷ್ಟು ಬೆಲ್ಲವನ್ನು ಹಾಕ್ಕೊಳ್ತೇನೆ ನಾನು. ನೀವು ಬೇಕಾದರೆ ಸಕ್ಕರೆನೂ ಹಾಕ್ಕೊಳ್ಬೋದು, ಅಥವಾ ಬೆಲ್ಲ ಜಾಸ್ತಿ ಬೇಕನ್ಸಿದ್ರೆ ಜಾಸ್ತಿನೂ ಹಾಕ್ಕೊಳ್ಬೋದು. ಸ್ವೀಟು ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಮಾಡ್ಕೊಳ್ಳಿ. ಈ ಥರ ನೈಸಾಗಿ ರುಬ್ಬಿ ರೆಡಿಯಾಗಿದೆ ನೋಡಿ. ಈಗ ನೀರು ಕೂಡ ಮೊಸರನ್ನು ಕಟ್ಟಿಟ್ಟಿದ್ದೆಲ್ಲ, ಆ ನೀರು ಕೂಡ ಎಲ್ಲ ಬಸ್ತು ಹೋಗಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಕೊಂಡು ಈಗ ಮಿಕ್ಸಿ ಜಾರಲ್ಲಿ ರುಬ್ಬಿದಂಥ ಮಾವಿನ ಹಣ್ಣನ್ನು ಹಾಕ್ಕೊಳ್ಳೋಣ. ತುಂಬ ಸುಲಭ, ಹಾಗೆ ಮಕ್ಕಳಿಗಂತೂ ತುಂಬ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಇದನ್ನು ಒಂದು ಸ್ವಲ್ಪ ಹೊತ್ತು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡಾಗ ಅದನ್ನು ಸೇಮ್ ನಮಗೆ ಐಸ್ ಕ್ರೀಮ್ ತಿಂದಾಗನೇ ಆಗುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ. ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದೆ. ಈಗ ಶ್ರೀಖಂಡ್ ರೆಡಿಯಾಗಿದೆ ವೀಕ್ಷಕರೇ. ಮ್ಯಾಂಗೋ ಶ್ರೀಖಂಡ್ ರೆಡಿಯಾಗಿದೆ ನೋಡಿ. ಇದನ್ನೊಂದು ಬೌಲಿಗೆ ಹಾಕ್ಕೊಳ್ಳೋಣ. ಈಗ ಇದನ್ನು ನೀವು ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕಾದರೆ ತಿನ್ಬೋದು. ತುಂಬ ಚೆನ್ನಾಗಿ ಕೋಲ್ಡ್ ಆದಾಗ ಟೇಸ್ಟು ಸೂಪರಾಗಿ ಬರುತ್ತೆ. ಬಿಸಿಲುಗಾಲದಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ.
ಇದು ಮೇಲ್ಗಡೆ ನೀವು ಡ್ರೈ ಫ್ರೂಟ್ಸ್ ಯಾವುದೇ ಬೇಕಾದರೂ ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಒಣ ದ್ರಾಕ್ಷಿಯನ್ನು ಹಾಕ್ಕೊಳ್ತಾ ಇದ್ದೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಶ್ರೀಖಂಡು ರೆಡಿಯಾಗಿದೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಚಪಾತಿ ದೋಸೆಗಂತೂ ಸೂಪರಾಗಿರುತ್ತೆ ಇದು. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.